ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ನಮ್ಮ ಹಿತ್ತಲಲ್ಲಿ ಸ್ವಲ್ಪ ಅಣಬೆಯಲ್ಲಿ ನೋಡಿದ್ದೇವೆ, ಅದನ್ನೀಗ ಕೊಯ್ದುಕೊಂಡು ಬರ್ತಾ ಇದ್ದೇನೆ. ಬನ್ನಿ ಹೋಗೋಣ. ಈ ಸಲ ನಮಗೆ ಮೊದಲ ಸಲ ಇದು ಅಣಬೆ ಸಿಗ್ತಾ ಇರುವುದು. ಕಳೆದ ವರ್ಷ ಕೂಡ ಕಡಿಮೆ ಸಿಕ್ಕಿತ್ತು ನಮಗೆ. 2 ವರ್ಷದ ಮೊದಲು ತುಂಬ ಅಣಬೆ ಸಿಕ್ಕಿತ್ತು, ಹೆಚ್ಚಾಗಿ ಎಲ್ಲರಿಗೂ ಕೊಟ್ಟಿದ್ದೆವು, ಅಷ್ಟು ಅಣಬೆ ಆಗಿತ್ತು. ಈಗ ಮೊದಲ ಸಲ ಇದು ಸಿಗ್ತಾ ಇದೆ. ಬೇರೆ ತುಂಬ ಕಡೆ ಹುಡುಕಿದ್ದೆವು, ಎಲ್ಲಿ ಸಿಗಲಿಲ್ಲ. ಬೆಳಗಿನಿಂದ ಸಂಜೆವರೆಗೆ ಅಲ್ಲಲ್ಲಿ ಹುಡುಕುವುದೇ ಕೆಲಸ. ಈ ಅಣಬೆಡೆಯಲ್ಲಿ ಸ್ವಲ್ಪ ಮೊಗ್ಗು ಕೂಡ ಇತ್ತು, ಆ ಮೊಗ್ಗನ್ನು ನಾವು ಕೊಯ್ಲಿಲ್ಲ, ಸಂಜೆವರೆಗೆ ಕಾದು ನಿಂತೆವು, ಅದು ಅರಳಿದ ನಂತರ ಕೊಯ್ಬೋದು ಅಂತೇಳಿ. ಈ ಅಣಬೆ ಅರಳಿದರೆ ಆ ಜಾಗದಲ್ಲೆಲ್ಲ ಒಳ್ಳೆ ಪರಿಮಳ ಬರ್ತದೆ, ಆಗ ಗೊತ್ತಾಗ್ತದೆ ಹೆಚ್ಚಾಗಿ ಅಣಬೆ ಎಲ್ಲಿದೆ ಅಂತೇಳಿ. ಇಂಥ ಅಣಬೆಗಳು ಹೆಚ್ಚಾಗಿ ಮಳೆಗಾಲದಲ್ಲಿ ಮಳೆ ಬಂದು ಚೆನ್ನಾಗಿ ಮಣ್ಣು ಕೊಳೆತ ನಂತರ ತರಗೆಲೆಗೆಲ್ಲ ಕೊಳೆತ ಜಾಗದಲ್ಲಿ ಹೆಚ್ಚಾಗಿ ಇದು ಸಿಗುವುದು. ಹೆಚ್ಚಾಗಿ ಹಾವಿನ ಹುತ್ತದಲ್ಲಿ ಅಥವಾ ಇಂಥ ಯಾರೂ ಹೋಗದ ಜಾಗದಲ್ಲಿ, ಅಂಥ ಜಾಗದಲ್ಲಿ ಮಾತ್ರ ಹೆಚ್ಚಾಗಿ ಸಿಗುವುದು. ಈ ಅಣಬೆಗಳನ್ನೆಲ್ಲ ಸರಿಯಾಗಿ ಗೊತ್ತಿದ್ದವರು ಮಾತ್ರ ಇದನ್ನು ಪಲ್ಯ ಮಾಡ್ಬೋದು. ಇದು ನೋಡಿ, ಇದು ವಿಷಾಂಶವುಳ್ಳ ಅಣಬೆ, ಇದನ್ನು ತಿನ್ನಬಾರ್ದು. ಈ ಅಣಬೆ ಒಳ್ಳೆ ಅಣಬೆ ಎಡೆಯಲ್ಲೇ ಈ ಹಾಳಾದ ಅಣಬೆ ಕೂಡ ಸಿಕ್ಕಿದೆ, ವಿಷಾಂಶವುಳ್ಳ ಅಣಬೆ ಕೂಡ ಸಿಕ್ಕಿದೆ. ಅದನ್ನು ತಿಂದರೆ ವಾಂತಿ ಎಲ್ಲ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತಾರೆ. ಆದ ಕಾರಣ ಸರಿ ಗೊತ್ತಿದ್ದವರು ಮಾತ್ರ ಇದನ್ನು ಸೇವಿಸುವುದು ಒಳ್ಳೆಯದು. ಇಲ್ಲದೆ ಯಾರ ಗೊತ್ತಿದ್ದವರ ಹತ್ರ ಕೇಳಿ ಅದನ್ನು ಸೇವಿಸಿದರೆ ಒಳ್ಳೆಯದು. ನಮಗೆ ಕೂಡ ಒಳ್ಳೆ ಅಣಬೆ ಯಾವುದು ಅಂತೇಳಿ ಮೊದಲು ಸರಿ ಗೊತ್ತಿರಲಿಲ್ಲ. ಇದು ಮೊಗ್ಗು ನೋಡಿ, ಅದೇ ಕಡೆ ಮೊಗ್ಗು ಇದೆ. ಇದು ಅರಳಿದರೆ ತುಂಬ ದೊಡ್ಡದಾಗ್ತದೆ. ಆದಾಗ ಒಂದನ್ನು ಮಾತ್ರ ಕೊಯ್ದಿದ್ದೇನೆ, ಉಳಿದನ್ನು ಸಂಜೆ ಕೊಯ್ಬೋದು ಅಂತೇಳಿ ಇಟ್ಟಿದ್ದೇನೆ. ಎಷ್ಟು ಅರಳ್ತದೆ ನೋಡೋಣ. ನಾಳೆ ಬೆಳಿಗ್ಗೆ ಆಗುವಾಗ ಅದು ಅರಳ್ಬೋದು. ಆದರೆ ಈ ಮಳೆ ಬಂದ ಕಾರಣ ಈ ಅಣಬೆಗಳೆಲ್ಲ ಮೆದುವಾಗಿದೆ, ಆದರೆ ಹುಳ ಆಗಲಿಲ್ಲ. ಆದ ಕಾರಣ ನಾನೀಗೆಲ್ಲವನ್ನು ಕೊಯ್ತಾ ಇದ್ದೇನೆ. ಮಳೆ ಬಂದು ಎಲ್ಲ ಸ್ಮೂತ್ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ ಇದು. ಅಣಬೆಗೆ ಒಳ್ಳೆ ಪರಿಮಳ ಕೂಡ ಇದೆ. ಇದು ಕೂಡ ಒಳ್ಳೆ ಅಣಬೆ ಅಲ್ಲ, ಇದು ತೆಳುವಾಗಿರ್ತದೆ ಈ ಅಣಬೆ, ಇದಲ್ಲ. ಅದಕ್ಕೆ ನಾನು ಅದನ್ನು ಕೂಡ ಬಿಸಾಡ್ತಾ ಇದ್ದೇನೆ. ಈ ಒಳ್ಳೆ ಅಣಬೆ ಒಟ್ಟಿಗೆ ಬೇರೆ ಅಣಬೆ ಕೂಡ ಹೆಚ್ಚಾಗಿ ಕಾಣಸಿಗ್ತದೆ. ಇದು ಅದರ ಮೊಗ್ಗು. ಇದು ಅರಳಿದ ನಂತರ ಒಳ್ಳೆ ಪರಿಮಳ ಇರ್ತದೆ ಇದಕ್ಕೆ.
ಈ ಅಣಬೆಯನ್ನು ಕೊಯ್ಯುವುದಂದರೆ ತುಂಬ ಇಷ್ಟ, ಖುಷಿ ಆಗ್ತದೆ ಕೊಯ್ಯಲಿಕ್ಕೆ. 2 ವರ್ಷದ ಮೊದಲು ನೋಡಿ ನೋಡಿದಲ್ಲೆಲ್ಲ ಗುಡ್ಡದಲ್ಲಿ ಅಲ್ಲಲ್ಲಿ ಇಂಥ ಅಣಬೆಗಳು ಸಿಕ್ಕಿತ್ತು. ಇದು ನೋಡಿ, ಮಳೆ ಬಂದ ಕಾರಣ ಸ್ಮೂತ್ ಆಯಿತು. ಇದು ಒಳ್ಳೆ ಜಾತಿ ಅಣಬೆ. ಇದರ ಮಧ್ಯಭಾಗದಲ್ಲಿ ಚೂಪಾದ ಒಂದು ಭಾಗ ಇರುವುದು. ಇದನ್ನು ನೋಡುವಾಗ ಗೊತ್ತಾಗ್ತದೆ, ಶಾರ್ಪ್ ಆಗಿ ಪೆನ್ಸಿಲ್ನ ಮೊನೆ ಥರ ಇರ್ತದೆ. ಇದು ಒಳ್ಳೆ ಜಾತಿಯ ಅಣಬೆ. ಅಡಿಭಾಗ ಈ ರೀತಿ ಇರ್ತದೆ. ಇದರಲ್ಲಿ ಹುಳ ಆಗಲಿಲ್ಲ, ಆದ ಕಾರಣ ನಾನು ಮಾಡ್ತಾ ಇದ್ದೇನೆ, ಪಲ್ಯ ಮಾಡ್ತಾ ಇದ್ದೇನೆ. ಬೇಗನೆ ಇದಕ್ಕೆ ಹುಳ ಬೀಳುವುದು. ಆದ ಕಾರಣ ಇದನ್ನು ಇದೇ ರೀತಿ ಸ್ವಲ್ಪ ಹೊತ್ತು ಇಟ್ಟರೆ ಸಾಕು, ಅದರಲ್ಲಿ ಹುಳ ಬೀಳ್ತದೆ. ಆದ ಕಾರಣ ಇದನ್ನು ಕ್ಲೀನ್ ಮಾಡಿ ಆದಷ್ಟು ಬೇಗ ಬಿಸಿ ನೀರಿನಲ್ಲಿ ಹಾಕಿಟ್ಟರೆ ಒಳ್ಳೆಯದು. ಬಿಸಿ ನೀರಲ್ಲಿ ಹಾಕಿಟ್ಟ ನಂತರ ಇದನ್ನು ಫ್ರಿಜ್ಜಲ್ಲಿಟ್ಟರೆ ನಾಳೆ ಪಲ್ಯ ಕೂಡ ಮಾಡ್ಬೋದು, 2 ದಿನ ನಂತರವೂ ಪಲ್ಯ ಮಾಡ್ಬೋದು. ಆದರೆ ಇದನ್ನು ಅದೇ ರೀತಿ ಬಿಟ್ಟರೆ ಒಂದು ಗಳಿಗೆಯಲ್ಲಿ ಅದರಲ್ಲಿ ಹುಳ ಆಗಿ ಹಾಳಾಗುವುದು. ಇದರ ಕಂದು ಭಾಗ, ಮೇಲಿನ ಭಾಗ ತುಂಬ ನೈಸ್ ಆಗಿರ್ತದೆ. ಒಳ್ಳೆಯ ಅಣಬೆ. ನಾವು ಚಿಕ್ಕಂದಿನಲ್ಲಿ ಅಮ್ಮ ಒಂದು ಅಣಬೆ ಸಿಕ್ಕಿದ್ರು ಕೂಡ ಬಿಡ್ತಿರ್ಲಿಲ್ಲ, ಸೌತೆಕಾಯಿಯ ಒಟ್ಟಿಗೆ ಹಾಕಿ ಪಲ್ಯ ಮಾಡ್ತಿದ್ರು. ಅದನ್ನು ಈ ರೀತಿ ಕ್ಲೀನ್ ಮಾಡೋದು. ಇದರ ತೆಳುವಾದ ಭಾಗವನ್ನು ಇದನ್ನು ಬಿಸಾಡೋದು. ಇದನ್ನು ಕ್ಲೀನ್ ಮಾಡಿದ ನಂತರ ಚೆನ್ನಾಗಿ 2 ಸಲ ತೊಳೆದು ಬಿಸಿ ನೀರಲ್ಲಿ ಹಾಕಿಡೋದು. ಮಳೆ ಬಂದರೆ ಇದು ಬೇಗನೆ ಈ ರೀತಿ ಪುಡಿ ಪುಡಿ ಆಗೋದು. ಕ್ಲೀನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗೆ ಅದರ ಭಾಗ ಉಳಿದ್ರೂ ಕೂಡ ಏನಾಗುವುದಿಲ್ಲ. ನೋಡಿ, ಕಲರ್ ಚೇಂಜ್ ಆಗಿದೆ ಮಳೆಗೆ. ಇದು ತುಂಬ ಕ್ಲೀನಾಗಿ ಬಿಳಿ ಬಿಳಿ ಆಗಿರ್ತದೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಮಳೆ ಬಂದ ಕಾರಣ. ಮಳೆಗೆ ಹಾಳಾಗುವುದು ಬೇಗ. ನಾನು ಇದನ್ನು 2-3 ಸಲ ಚೆನ್ನಾಗಿ ತಣ್ಣೀರಲ್ಲಿ ತೊಳೆದು ನಂತರ ಬಿಸಿ ನೀರಲ್ಲಿ ಹಾಕಿಡ್ತಾ ಇದ್ದೇನೆ. ಇದರಲ್ಲಿ ತುಂಬ ಮಣ್ಣು ಕೂಡ ಇರ್ತದೆ, ಆದ ಕಾರಣ ಚೆನ್ನಾಗಿ ತೊಳೆದು ನಂತರ ಬಿಸಿ ನೀರಲ್ಲಿ ಹಾಕಿಟ್ಟರೆ ಒಳ್ಳೆಯದು. ಇನ್ನು ಬೇರೆ ಎಲ್ಲಾದರೂ ಸಿಗ್ತದೆ ಅಂತೇಳಿ ನೋಡಬೇಕು. ಆದ ಕಾರಣ ಇದನ್ನೀಗ ಬೇಗನೆ ಪಲ್ಯ ಮಾಡೋದಿಲ್ಲ ನಾನು. ಇದರ ದಂಡು ಇದನ್ನು ಚೆನ್ನಾಗಿ ತೊಳೆದು ಇದೇ ರೀತಿ ಕ್ಲೀನ್ ಮಾಡಿ ಬಿಸಿ ನೀರಲ್ಲಿ ಹಾಕಿಡೋದು. ಈ ದಂಡಿನಲ್ಲಿ ಕೂಡ ಒಂದು ಗಳಿಗೆಯಲ್ಲಿ ಹುಳ ಆಗ್ತದೆ. ಆದ ಕಾರಣ ಆದಷ್ಟು ಬೇಗ ಕ್ಲೀನ್ ಮಾಡಿ ಬಿಸಿ ನೀರಲ್ಲಿ ಹಾಕಿಟ್ಟರೆ ಒಳ್ಳೆಯದು. ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿಟ್ಟರೆ ಒಳ್ಳೆಯದು, ಯಾಕೆಂದರೆ ಅದೇ ನೀರನ್ನು ಪಲ್ಯ ಮಾಡುವಾಗ ಉಪಯೋಗಿಸಬಹುದು. ಇದೀಗ ಕ್ಲೀನ್ ಮಾಡಿ ಆಯಿತು. ಇದಕ್ಕೆ ನಾನೀಗ ಬಿಸಿ ನೀರನ್ನು ಹಾಕ್ತಾ ಇದ್ದೇನೆ.
ಅದು ಬಿಸಿ ನೀರಲ್ಲಿ ಹಾಕಿದರೂ ಕೂಡ ಅದರ ಪರಿಮಳ ಒಳ್ಳೆದಿರ್ತದೆ, ಹಾಗೆಯೇ ಉಳಿತದೆ. ಅದರ ನೀರು ಬಿಸಾಡಬೇಕು ಅಂತೇನಿಲ್ಲ, ಅದೇ ನೀರಿನಲ್ಲಿ ಆ ನೀರಿನ ಸಮೇತ ಪಲ್ಯವನ್ನು ಮಾಡುವುದು. ನೆಕ್ಸ್ಟ್ ನಾನು ಹುಡುಕೊಂಡು ಹೋಗೋ ನನಗೆ ಇಷ್ಟು ಅಣಬೆ ಸಿಕ್ಕಿತು ಸ್ವಲ್ಪ ದೂರದಲ್ಲೇ. ಮೊದಲು ಈ ಜಾಗದಲ್ಲಿ ಸಿಕ್ಕಿತ್ತು, ಈಗ ಸ್ವಲ್ಪ ದೂರದಲ್ಲೇ ಇಲ್ಲಿ ಈ ಅಣಬೆ ಸಿಕ್ಕಿತು. ಅದು ಒಂದು ಕಡೆ ಆದರೆ ಎದುರು ಹುಡುಕೊಂಡು ಹೋದ್ರೆ ಹೆಚ್ಚಾಗಿ ಸಿಗುವುದು. ಈಗ ಸಂಜೆ ಆಗ್ತಾ ಬಂತು, ಕತ್ತಲಾಗ್ತಾ ಬಂತು, ಮೋಡ ಕೂಡ ಹಿಡಿದಿದೆ. ಆದ ಕಾರಣ ನಾನು ಈ ಮೊಗ್ಗನ್ನು ಕೊಯ್ತಾ ಇದ್ದೇನೆ. ಸ್ವಲ್ಪ ಅರಳಿದಷ್ಟೇ. ನಾಳೆ ಬೆಳಗ್ಗೆ ಆಗುವಾಗ ಚೆನ್ನಾಗಿ ಅರಳ್ಬೋದು, ಆದರೆ ಮಳೆಗೆ ಹಾಳಾಗ್ಬೋದು. ಆದ ಕಾರಣ ನಾನು ಎಲ್ಲವನ್ನು ಕೊಯ್ತಾ ಇದ್ದೇನೆ. ಮೊಗ್ಗು ನೋಡಿ ಚೆನ್ನಾಗಿದೆ, ಒಳ್ಳೆ ಗಟ್ಟಿ ಗಟ್ಟಿಯಾಗಿದೆ. ಈ ಮಳೆ ಬಂದರೆ ಎಲ್ಲ ಹಾಳಾಗ್ಬೋದು. ಒಳ್ಳೆ ಪರಿಮಳ ಕೂಡ ಇದೆ ಇದಕ್ಕೆ. ಈ ಫ್ರೆಶ್ ಆದ ಅಣಬೆಯನ್ನು ಕ್ಲೀನ್ ಮಾಡಲಿಕ್ಕೆ ಕೂಡ ಸುಲಭ. ಇದರಲ್ಲಿ ಬಿಸಾಡಲಿಕ್ಕೇನಿಲ್ಲ, ದಂಟಿನ ಭಾಗವನ್ನು, ಆ ಮಣ್ಣಿನ ಭಾಗವನ್ನು ಮಾತ್ರ ಚೆನ್ನಾಗಿ ತೊಳೆದ್ರೆ ಆಗ್ತದೆ. ವೇಸ್ಟನ್ನೆಲ್ಲ ಕಟ್ ಮಾಡಿ ತೆಗೆಯುವುದು. ಒಂದು ಪಲ್ಯಕ್ಕಾಗುವಷ್ಟು ಮಾತ್ರ ನನಗೆ ಸಿಕ್ಕಿದೆ. ಆದ ಕಾರಣ ಈ ಸಲ ಕೊಡಲಿಕ್ಕೆ ಯಾರಿಗೆ ಸಿಗಲಿಲ್ಲ. ಇಡೀ ದಿವಸ ನಾನು ಹುಡುಕಿದೆ, ಬೇರೆ ಎಲ್ಲಿ ಸಿಗಲಿಲ್ಲ ನನಗೆ. ನಾನು ಒಂದು ಕಡೆ ನೋಡುವಾಗ ಅದು ಅರಳಿ ಹಾಳಾಗಿತ್ತು. ನಿನ್ನೆ ಹುಡುಕಿದ್ರೆ ಕೂಡ ನನಗೆ ಸಿಗಲಿಲ್ಲ. ಅದಕ್ಕೆಲ್ಲ ಹಾಗೆ ಎಷ್ಟು ಹುಡುಕಿದ್ರು ಕಾಣಲಿಕ್ಕೆ ಸಿಗುವುದಿಲ್ಲ. ಅದರ ಪರಿಮಳ ಹುಡುಕಿ ನಾವು ಹೋಗಬೇಕಷ್ಟೇ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಅಣಬೆ ಪರಿಚಯ ಆಗಿದೆ. ಒಳ್ಳೆ ಅಣಬೆ ಎಲ್ಲಿದ್ರು ಕೂಡ ಹುಡುಕಿ ತೆಗಿತಾರೆ ಮಕ್ಕಳು ಕೂಡ. ನಮಗೆ ಅದರ ಪರಿಚಯ ಮಾಡಿಕೊಟ್ಟದ್ದೇ ಯಮುನ ಅಂತ ಹೇಳುವ ಒಬ್ಬರು ಅಕ್ಕ. ಅವರು ಎಲ್ಲಿದ್ರು ಕೂಡ ಅದರ ಪರಿಮಳದಿಂದಲೇ ಅದನ್ನು ಹುಡುಕಿ ತೆಗಿತಾರೆ. ಮರುದಿವಸ ನಾನು ಹುಡುಕಿಕೊಂಡು ಹೋಗುವಾಗ ಒಂದು ಕಡೆ ಅಣಬೆ ಇತ್ತು, ಆದರೆ ಎಲ್ಲ ಹಾಳಾಗಿದೆ. ನಿನ್ನೆ ಸಾಧಾರಣ ಎಲ್ಲ ಕಡೆ ಹುಡುಕಿದ್ದೇನೆ, ಸಿಗಲಿಲ್ಲ. ಮರುದಿವಸ ನೋಡುವಾಗ ಈ ರೀತಿ ಎಲ್ಲ ಹಾಳಾಗಿದೆ, ಒಂದು ಕೂಡ ಸಿಗಲಿಲ್ಲ. ಎಷ್ಟು ದೊಡ್ಡ ಅಣಬೆ, ಎಲ್ಲ ಹುಳಾಗಿದೆ, ಫುಲ್ ಹುಳಾಗಿತ್ತು ಇದರಲ್ಲಿ. ತುಂಬ ಜನ ಕೇಳ್ತಾ ಇರ್ತಾರೆ ಅಣಬೆ ಸಿಗಲಿಲ್ಲ ಅಂತೇಳಿ. ಈ ಸಲ ಸ್ವಲ್ಪ ಅಣಬೆ ಸಿಕ್ಕಿದೆ ಅಷ್ಟೇ. ಸುತ್ತಲೂ ಮರ ಕೂಡ ಕಡಿದ್ದಾರೆ, ಆದ ಕಾರಣ ಈ ಸಲ ಅಣಬೆ ಸಿಗಲಿಲ್ಲ. ಒಂದು ಪಲ್ಯಕ್ಕೆ ತಕ್ಕದು ಮಾತ್ರ ಸಿಕ್ಕಿದೆ. ಇದೊಂದು ಕೆಂಪು ಜಾತಿ ಅಣಬೆ, ಹೆಚ್ಚಾಗಿ ಯಾವಾಗಲೂ ಕಾಣಲಿಕ್ಕೆ ಸಿಗ್ತದೆ ಈ ಕರ್ಮರ್ನ ಬುಡದಲ್ಲಿ. ಕರ್ಮರ್ ಮರ ಅಂತ ಹೇಳ್ತಾರಲ್ಲ, ಆ ಮರದ ಬುಡದಲ್ಲಿ ಹೆಚ್ಚಾಗಿ ಕಾಣಲಿಕ್ಕೆ ಸಿಗ್ತದೆ. ಇದನ್ನು ಪದಾರ್ಥ ಮಾಡ್ತಾರೆ ಅಂತೇಳಿ ಗೊತ್ತಿಲ್ಲ, ಗೊತ್ತಿದ್ದವರು ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ನಾನೊಂದು 10ರಷ್ಟು ಮೆಣಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅರಶಿನ ಪೌಡರ್, ಹಾಗೆ ಸ್ವಲ್ಪ ಜೀರಿಗೆ, ಒಂದು ತುಂಡು ಹುಣಸೆ ಹುಳಿಯನ್ನು ಹಾಕಿ ಮಸಾಲ ಕಡೀತಾ ಇದ್ದೇನೆ. ಈ ಅಣಬೆ ತುಂಬ ಹೀಟ್ ಅಂತ ಹೇಳ್ತಾರೆ, ಉಷ್ಣಾಂಶ ಉಳ್ಳದ್ದು. ಕೆಲವರಿಗೆ ಬಾಡಿ ಹೀಟ್ ಆಗ್ತದೆ, ಆದ ಕಾರಣ ಕೆಲವರು ಸೌತೆಕಾಯಿಯೊಂದಿಗೆ ಅದನ್ನು ಸಾರು ಮಾಡ್ತಾರೆ.
ಸ್ವಲ್ಪ ಅರಶಿನ. ಬಂಗುಡೆ ಸಾರಿನ ಮಸಾಲದಲ್ಲಿ ಮಾಡಿದರೆ ಒಳ್ಳೆಯದಾಗ್ತದೆ. ಸೌತೆಕಾಯಿಯೊಂದಿಗೆ ಮಾಡೋದಾದರೆ ಹುಣಸೆ ಹುಳಿ ಅಗತ್ಯ ಇಲ್ಲ. ಮಸಾಲ ಫ್ರೈ ಮಾಡಿ ಆಯಿತು. ಒಂದು ಅರ್ಧ ಗಡಿ ತೆಂಗಿನಕಾಯಿಯೊಂದಿಗೆ ಇದನ್ನು ನೈಸಾಗಿ ಕಡಿದುಕೊಂಡು ಬರುವುದು. ಒಂದು ಟೊಮೆಟೊ ಮತ್ತು ಈರುಳ್ಳಿಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ನಂತರ ಅದಕ್ಕೆ ಮಸಾಲೆಯನ್ನು ಸೇರಿಸುವುದು. ಟೊಮೆಟೊ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಮಸಾಲೆ ಸೇರಿಸ್ತಾ ಇದ್ದೇನೆ. ಇದು ನಾನು ನಿನ್ನೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದು ನಿನ್ನೆ ಫ್ರಿಜ್ಜಲ್ಲಿ ಇಟ್ಟು ಇವತ್ತು ಪದಾರ್ಥವನ್ನು ಮಾಡ್ತಾ ಇದ್ದೇನೆ. ಇದರಿಂದ ನಾನು ನೀರನ್ನು ತೆಗೀತಾ ಇದ್ದೇನೆ, ಇಲ್ಲದೆ ಮಸಾಲ ತುಂಬ ನೀರಾಗ್ಬೋದು. ಈ ನೀರನ್ನು ಮಿಕ್ಸಿಯಲ್ಲಿ ಹಾಕಿ ಅದನ್ನು ಚೆನ್ನಾಗಿ ತೊಳೆದು ಹಾಕಲಿಕ್ಕೋಸ್ಕರ ಇದರಿಂದ ತೆಗೀತಾ ಇದ್ದೇನೆ. ಈ ಮಸಾಲಕ್ಕೆ ನಾನು ಬೇರೆ ನೀರನ್ನು ಸೇರಿಸಲಿಲ್ಲ, ಇದೇ ನೀರನ್ನು ಹಾಕಿ ಸಾರು ಮಾಡ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸುವುದು. ಇದು ನಿನ್ನೆ ಅದರ ಮೊಗ್ಗನ್ನು ನಾನು ಬೇರೆಯಾಗಿ ಇಟ್ಟಿದ್ದೆ, ಅದರೊಂದಿಗೆ ಮಿಕ್ಸ್ ಮಾಡಿರಲಿಲ್ಲ. ನೋಡಿ, ಇದಿಷ್ಟು ಬೆಳ್ಳಗಾಗಿದೆ. ಇದರ ನೀರನ್ನು ಕೂಡ ಬೇಕಾದರೆ ಸೇರಿಸ್ಬೋದು. ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ರೆಡಿ ಮಾಡಿಟ್ಟುಕೊಂಡ ಅಣಬೆಯನ್ನು ಈಗ ಸೇರಿಸುವುದು. ಇದನ್ನು ಕೆಲವರು ಚಿಕನ್ ಮಸಾಲ ರೀತಿಯಲ್ಲಿ ಹಾಕಿ ಮಾಡ್ತಾರಂತೆ. ನಾನು ಮೀನಿನ ಸಾರಿನ ರೀತಿಯಲ್ಲಿ ಮಾಡ್ತೇನೆ. ಇಲ್ಲದಿದ್ದರೆ ಮೊಟ್ಟೆ ಬುರ್ಜಿ ಮಾಡ್ತೇವಲ್ಲ, ಆ ರೀತಿ ಮಸಾಲ ಹಾಕಿ ಕೂಡ ಮಾಡಿದ್ದೇನೆ. ಅದರ ರೆಸಿಪಿಯನ್ನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೇನೆ ನಾನು, ಬೇಕಾದರೆ ನೋಡ್ಬೋದು. ಇವಾಗ ಈ ರೆಡಿ ಮಾಡಿಟ್ಟುಕೊಂಡ ಅಣಬೆಯನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಒಂದು ಕುದಿ ಕುದಿಸುವುದು. ಈಗ ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಒಳ್ಳೆ ರುಚಿಯಾದ ಅಣಬೆಯ ಸಾರು ಊಟಕ್ಕೆ ರೆಡಿಯಾಗಿದೆ.
ನಿಮಗೆಲ್ಲಾದರೂ ಅಣಬೆ ಸಿಕ್ಕಿದರೆ ಇದೇ ರೀತಿ ಟ್ರೈ ಮಾಡಿ ನೋಡಿ. ನಮ್ಮ ಇಂದಿನ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಪ್ರೋಟೀನ್ ಯುಕ್ತ ಆಹಾರವಾಗಿದೆ ಇದು. ಎಲ್ಲಾದರೂ ಸಿಕ್ಕಿದರೆ, ಒಂದು ಅಣಬೆ ಸಿಕ್ಕಿದ್ರು ಅದರ ಸಾರನ್ನು ಮಾಡಿದರೆ ತುಂಬ ರುಚಿ ಇರ್ತದೆ. ಇನ್ನು ಮುಂದಿನ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.